ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ, ಇವತ್ತು ಶನಿವಾರ ಸಾಯಂಕಾಲ ಈಗ ಒಂದು ಆರು ಗಂಟೆ ಹತ್ರ ಹತ್ರ ಆಗ್ತಿದೆ. ಅಂದರೆ ನನಗೆ ಟೆರೆಸಲ್ಲಿ ಏನಾದರೂ ವೀಡಿಯೋ ಮಾಡಬೇಕು ಅಂತಂದರೆ ಸಂಜೆ ಮೇಲೇ ಮಾಡೋಕ್ಕಾಗೋದು. ಯಾಕೆ ಅಂತಂದರೆ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಜೊತೆಗೆ ನನಗೂ ಕೆಲಸ ಇರುತ್ತೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಏನಾದರೂ ವಿಡಿಯೋ ಮಾಡಬೇಕು ಅಂತ ಅನ್ನೋದಾದರೆ ನಾನು ಸಂಜೆ ಮೇಲೇ ವಿಡಿಯೋ ಮಾಡಬೇಕು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಒಂದಷ್ಟು ಇನ್ಫಾರ್ಮೇಷನ್ನ ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಿರುವಂಥದ್ದು. ಟೆರೆಸ್ ಗಾರ್ಡನ್ ಮಾಡುವವರು ಈ ಕೆಲಸನ ವೀಕ್ಲಿ ಒನ್ಸು ಮಾಡಲೇಬೇಕು. ಯಾಕೆಂತಂದರೆ ಟೆರೆಸ್ ಗಾರ್ಡನಲ್ಲಿ ನಾವು ಟಬ್ಗಳಲ್ಲಿ ಗಿಡಗಳನ್ನ ಬೆಳಿತೀವಿ ಅಂತಂದಾಗ ಕೆಲವೊಂದಷ್ಟು ಹೆಚ್ಚು ಗಿಡಗಳನ್ನ ಕಾಳಜಿ ಮಾಡಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿ. ಯಾಕೆ ಅಂತಂದರೆ ಕೆಲವರು ಕಡಿಮೆ ಇನ್ವೆಸ್ಟಲ್ಲಿ ಟೆರೆಸ್ ಗಾರ್ಡನ್ ಮಾಡಿರ್ತಾರೆ, ಇನ್ನು ಕೆಲವರು ಹೆಚ್ಚಿಗೆ ಇನ್ವೆಸ್ಟ್ ಮಾಡಿ ಟೆರೆಸ್ ಗಾರ್ಡನ್ ಮಾಡಿ ಏನೋ ಒಂದು ಮಾಡಬೇಕು ಅಂತ ಅನ್ನೋ ಥರದಲ್ಲಿ ಮಾಡಿರ್ತಾರೆ ಸ್ನೇಹಿತರೆ. ಹಂಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಟೆರೆಸ್ ಗಾರ್ಡನ್ ಮಾಡೋಂಥವ್ರು ಗಿಡ ತುಂಬ ಚೆನ್ನಾಗಿ ಬರಬೇಕು ಅಂತ ಅಂದರೆ ಅದಕ್ಕೆ ಯಾವ ರೀತಿ ಎಲ್ಲ ಆರೈಕೆ ಮಾಡಬೇಕು, ಜೊತೆಗೆ ನಾವು ವೀಕ್ಲಿ ಒನ್ಸು ನಾವೇನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಒಂದು ತ್ರೀ ಫೋರ್ ಡೇಸಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಏನೋ ಸಮಸ್ಯೆ ಆಗಿತ್ತು ನನಗೆ, ಸದ್ಯ ಬದುಕಿದ್ದೇ ಹೆಚ್ಚು ನಾನು. ಹಾಗಾಗಿ ದೇವ್ರ ದಯ ಏನೂ ಆಗಲಿಲ್ಲ. ಹಾಗಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಜವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ ಟೆರೆಸ್ ಗಾರ್ಡನ್ ಮಾಡುವಂಥವ್ರಿಗೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ. ತುಂಬ ಜನರ ಕನಸು ಟೆರೆಸ್ ಗಾರ್ಡನ್ ಮಾಡಬೇಕು ಅನ್ನೋದೇ ಆಗಿರುತ್ತೆ, ನನ್ನೂ ಸೇರಿ. ನಾನು ಸಣ್ಣ ಹುಡುಗಿಯಿಂದನೂ ಕೂಡ ನನಗೆ ಗಿಡಗಳು ಬೆಳೆಸೋದು, ತರಕಾರಿ ಬೆಳೆಯೋದು, ಹೂವು ಹಣ್ಣುಗಳು ಬೆಳೆಯೋದು ಅಂತಂದರೆ ನನಗೇನೋ ಒಂಥರ ಆಸೆ. ಹಂಗಾಗಿ ನಾನು ನಾನು ನನ್ನ ಸ್ವಂತ ಮನೆ ಆದಮೇಲೆ ನಾನು ಈ ಒಂದು ಆಸೆಗಳನ್ನೆಲ್ಲ ಫುಲ್ಫಿಲ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹತ್ರ ಹತ್ರ ನಾನು ಒಂದು ವರ್ಷದಿಂದ ನಾನು ಈ ಟೆರೆಸ್ ಗಾರ್ಡನ್ ಮಾಡೋದಕ್ಕೆ ಒಂದಷ್ಟು ಕೆಲಸಗಳನ್ನ ಶುರು ಮಾಡಿದ್ದು. ಬಟ್ ಈಗ ನನಗೆ ಅದು ಫಲ ಕೊಡ್ತಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಗಿಡದಲ್ಲಿ ಒಂದು ಕಲರ್ಫುಲ್ಲಾಗಿರುವಂಥ ಜೇಡ ಎಷ್ಟು ಚೆನ್ನಾಗಿ ಅದು ಗೂಡನ್ನ ಕಟ್ಕೊಂಡಿದೆ ನೋಡಿ. ನಾನು ಬಂದಾಗೆಲ್ಲ ಅದನ್ನು ತೇ ಮೂರು ಸಲ ತೆಗ್ದಿದ್ದೀನಿ, ಮತ್ತೆ ಮತ್ತೆ ಅದು ಹಂಗೆ ಕಟ್ಕೊಂಡಿದೆ. ಸ್ನೇಹಿತರೆ, ಈಗ ತಡ ಮಾಡೋದು ಬೇಡ, ಬನ್ನಿ ಈಗ ನಾನು ಏನು ಮಾಡಬೇಕು. ಟೆರೆಸ್ ಗಾರ್ಡನಲ್ಲಿ ಟಬ್ಗಳಲ್ಲಿ ಡ್ರಮ್ಗಳಲ್ಲಿ ನಾವು ಗಿಡಗಳನ್ನ ಹಾಕ್ತೀವಿ. ಅದು ಏನು ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತವೆ ಅಂತ ಅನ್ನೋಂಥದ್ದನ್ನು ನಾನು ಈಗ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಈಗ ಸದ್ಯಕ್ಕೆ ಈಗ ನನಗೆ ವೀಡಿಯೋ ಮಾಡೋದಕ್ಕೆ ಯಾರೂ ಇಲ್ಲ, ಅಂದರೆ ಹುಡುಗರುಗಳು ಅಷ್ಟು ಬರಲ್ಲ ಮೇಲ್ಗಡೆ, ಹಂಗಾಗಿ ನಾನೇ ಬಂದಿರೋದ್ರಿಂದ ಈಗ ನಾನೇ ವೀಡಿಯೋ ಮಾಡ್ಕೋತೀನಿ. ಸ್ವಲ್ಪ ಅಸ್ತವ್ಯಸ್ತ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಈಗ ನಾನಿಲ್ಲಿ ತೋರಿಸ್ತಿರುವಂಥದ್ದು ನೋಡಿ, ಈಗ ನಾನಿಲ್ಲಿ ಈ ಒಂದು ಅಂದರೆ ಇದು ತ್ರೀ ಲೀಟ್ರೋ ಏನೋ ಗೊತ್ತಿಲ್ಲ ನನಗೆ, ಡ್ರಮ್ಮು ಮೆಜರ್ಮೆಂಟ್ ಎಷ್ಟು ಲೀಟ್ರ್ ಹಿಡಿಯುತ್ತೆ ಇದು ಅನ್ನೋದು ನನಗೆ ಅಷ್ಟು ಗೊತ್ತಾಗಲ್ಲ. ನೋಡಿ, ಇದರಲ್ಲಿ ನಾನೊಂದು ಬನಾನಾ ಮ್ಯಾಂಗೋ ಹಾಕಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದರೆ, ನಾನು ವಾರಕ್ಕೆ ಒಂದು ಸಲ ನಾನು ಈ ಕೆಲಸ ಮಾಡ್ತೀನಿ. ಇಲ್ಲಿ ನೋಡಿ, ಈ ಥರ ಮಣ್ಣನ್ನು ಪ್ರತಿ ವಾರ ಸಡಿಲ ಮಾಡಬೇಕು ನಾವು. ನೋಡಿ, ಇದ್ರಲ್ಲಿ ಒಣಗನೆ ಸೊಪ್ಪಿದೆ, ಸೈಡಲ್ಲಿ ಒಂಚೂರು ಮಾಡ್ತಾಯಿದ್ದೀನಿ ಹಿಂಗೆ. ಹಿಂಗೆ ಮಾಡೋದ್ರಿಂದ ಫುಲ್ಲು ಏನು ಮಣ್ಣು ಗಟ್ಟಿಯಾಗಿರುತ್ತೆ, ಅದು ಲೂಸ್ ಆಗುತ್ತೆ ನೋಡಿ. ವಾರದಲ್ಲಿ ಒಂದಿನ ಕಂಪಲ್ಸರಿ ಈ ರೀತಿ ಮಾಡಬೇಕು. ಯಾಕೆ ಅಂತಂದರೆ ಮಣ್ಣು ಲೂಸ್ ಆದಷ್ಟು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಮಣ್ಣು ಬಿಗಿ ಇರಬಾರ್ದು, ಅದು ಬೇ ಬೇರು ನೀಟಾಗಿ ಆಳವಾಗಿ ಇಳಿಬೇಕು ಅಂತ ಅಂದರೆ ಸ್ನೇಹಿತರೆ ಈ ರೀತಿ ಮಣ್ಣು ಲೂಸಾಗಿರಬೇಕು. ಲೂಸಾಗಿದ್ದರೆ ಬೇರು ತುಂಬ ಚೆನ್ನಾಗಿ ಇಳಿಯುತ್ತೆ, ಆಗ ಗಿಡನೂ ಕೂಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ನಾವು ಗೊಬ್ಬರ ಹಾಕಬೇಕಾದ್ರೂ ಅಷ್ಟೇ, ನಾವು ಈ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಗೊಬ್ಬರಗಳನ್ನ ಹಾಕಬೇಕು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಫ್ರೀಯಾಗಿದೆ ನೋಡಿ ಮಣ್ಣು. ವಾರದಲ್ಲಿ ಒಂದಿನ ಈ ಕೆಲಸ ಮಾಡಲೇಬೇಕು ಸ್ನೇಹಿತರೆ. ಹಂಗೆ ಮಾಡಿದಾಗ್ಲೇ ಗಿಡ ತುಂಬ ಚೆನ್ನಾಗಿ ಬರುವಂಥದ್ದು. ಈಗ ಇಲ್ಲಿ ನನ್ನ ಟೆರೆಸ್ ಗಾರ್ಡನಲ್ಲಿ ನೀವು ನೋಡ್ಬೋದು, ಯಾವುದಾದ್ರೂ ಒಂದು ಗಿಡ ಹಾಳಾಗಿದೆಯಾ ಅಂತ. ತುಂಬ ಚೆನ್ನಾಗಿ ಗಿಡಗಳು ಬರ್ತವೆ. ಜೊತೆಗೆ ನಾವು ಈ ಥರ ಮಣ್ಣು ಲೂಸ್ ಮಾಡಾದಮೇಲೆ ಮಣ್ಣು ಲೂಸ್ ಮಾಡಾದಮೇಲೆ ನಾವು ಅದಕ್ಕೆ ಈ ಗೊಬ್ಬರ ಹಾಕಬೇಕು ವೀಕ್ಲಿ ಒನ್ಸು. ಅಂದರೆ ನಾವು ಏನು ಕಂಪೋಸ್ಟ್ ಮಾಡ್ಕೊಂಡಿರ್ತೀವೋ ಅದು, ಅಥವಾ ಲಿಕ್ವಿಡ್ ಏನಾದರೂ ಮಾಡ್ಕೊಂಡಿದ್ರೆ ಅದು, ಏನನ್ನಾದರೂ ಸರಿ ನಾವು ವೀಕ್ಲಿ ಒನ್ಸು ಕೊಡಬೇಕು. ಲಿಕ್ವಿಡ್ ಆದರೂ ಕೊಡಬೇಕು, ಅಥವಾ ಬೇರೆ ಹಸುವಿನ ಗೊಬ್ಬರನೋ ಕುರಿ ಗೊಬ್ಬರನೋ ಅಥವಾ ಕಿಚನ್ ವೇಸ್ಟೇಜು ಈ ಥರದ್ದೇನೇ ಇದ್ರೂ ನಾವು ಹಾಕಬೇಕು. ಹಾಗೆ ಸುಮಾರು ಜನ ಕ್ವಶನ್ಸ್ನ ಕೇಳಿದ್ದೀರಿ, ನೀವು ಗಿಡಕ್ಕೆ ಯಾವ ಥರ ಗೊಬ್ಬರಗಳು ಹಾಕ್ತೀರಿ ಅಂತೆಲ್ಲ ಒಂದಷ್ಟು ಕೇಳಿದ್ದೀರಿ ಸ್ನೇಹಿತರೆ. ಅದನ್ನು ಕೂಡ ನಾನು ತುಂಬ ಥರದ ಗೊಬ್ಬರಗಳನ್ನು ನಾನು ಯೂಸ್ ಮಾಡ್ತೀನಿ, ಅಂದರೆ ಹಾಕ್ತೀನಿ ಗಿಡಕ್ಕೆ. ಆದರೆ ನಾನು ನನಗೆ ಇಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಅದು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಸ್ವಲ್ಪ ನಾನು ಬೇರೆ ಬೇರೆ ಪಾಟಲ್ಲಿ ಮಣ್ಣು ಲೂಸ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಾನು ನೋಡಿ ಇಲ್ಲಿ ನಾನು ಕಿಚನ್ ವೇಸ್ಟೇಜ್ ಎಲ್ಲ ಹಾಕಿದ್ದೀನಿ ನೋಡಿ. ನೋಡಿ ಈ ರೀತಿ ಎಲ್ಲ ಕೆದಕಿ ಬಿಡಬೇಕು ಮಣ್ಣನ್ನು. ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಫುಲ್ಲು ಅದು ಫುಲ್ ಮಣ್ಣು ಸಡಿಲ ಆದಾಗ ಏರ್ ಔಟ್ ಆಗುತ್ತೆ. ಗಟ್ಟಿ ಇಲ್ಲದೇ ಇದ್ದರೆ ಮಣ್ಣು ಬೇರು ಆಳವಾಗಿ ಇಳಿದು ಗಿಡ ಫಲವತ್ತಾಗಿ ಚೆನ್ನಾಗೇ ಬೆಳೆಯುತ್ತೆ ಸ್ನೇಹಿತರೆ. ಹಂಗಾಗಿ ಈ ಥರ ನಾವು ವಾರದಲ್ಲಿ ಒಂದು ಸಲ ಈ ಥರ ಮಾಡೋದ್ರಿಂದ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತವೆ. ಟೆರೆಸ್ ಗಾರ್ಡನ್ ಅವರು ಕೇಳ್ತಿದ್ದಂಥ ಕೆಲವೊಂದು ಪ್ರಶ್ನೆಗಳಲ್ಲಿ ಗಿಡ ಹೆಂಗೆ ಇಷ್ಟು ಚೆನ್ನಾಗಿದ್ದಾವೆ, ಏನು ಗೊಬ್ಬರ ಹಾಕ್ತೀರಿ ಅಂತಂದಾಗ ಮೇಯ್ನಾಗಿ ಇದು ಒಂದು ಕಾರಣ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ಟೆರೆಸ್ ಗಾರ್ಡನ್ ಮಾಡಿರೋಂಥವ್ರು ಮಣ್ಣು ಸಡಿಲ ಆದಷ್ಟು ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟು ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೋಡಿ, ಇದು ಕಾಶ್ಮೀರ್ ಆಪಲ್ ಗಿಡ. ಇದು ಆಲ್ಮೋಸ್ಟ್ ಇದನ್ನು ನಾನು ಒಂದು ತ್ರೀ ಫೋರ್ ಟೈಮು ಕಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಾನು ಬೇರೆ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳನ್ನ ನಾನು ಏನೂ ಹಾಕಲ್ಲ ಸ್ನೇಹಿತರೆ, ಏನೂ ಹಾಕಲ್ಲ ನಾನು. ಮಾಮೂಲಿ ಮನೇಲಿ ಏನು ಕಿಚನ್ ವೇಸ್ಟೇಜ್ ಇರುತ್ತೆ ಮತ್ತು ಕೆಲವೊಂದಷ್ಟು ಗೊಬ್ಬರಗಳನ್ನ ನಾನೇ ರೆಡಿ ಮಾಡ್ಕೊಳ್ತೀನಿ. ಅದನ್ನು ನೆಕ್ಸ್ಟು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಇದು ನೋಡಿ, ಇದು ವಾಟರ್ ಆ್ಯಪಲ್ ಗಿಡ, ಎರಡು ಎಲ್ಲ ಬ್ರಾಂಚಸ್ಗಳು ಬರ್ತಿದೆ. ನೆಕ್ಸ್ಟು ಇದರಲ್ಲಿ ಕಾಯಿ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು, ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಆರೆಂಜು ಎಷ್ಟು ಚೆನ್ನಾಗಿ ಬಂದಿದೆ ನಾವು. ಒಂದೇ ಒಂದು ಹುಳ ಇಲ್ಲ ಸ್ನೇಹಿತರೆ. ಇನ್ನು ಜಾಸ್ತಿ ದಿನ ಆಗಿಲ್ಲ ಇದನ್ನೆಲ್ಲ ಹಾಕಿ, ನಾನೊಂದು ವರ್ಷ ಆಯ್ತು ಅಷ್ಟೇ. ನೆಕ್ಸ್ಟು ಇದು ನೆಕ್ಸ್ಟ್ ಇಯರು ಅಥವಾ ಇನ್ನೊಂದು ಆರು ತಿಂಗಳಲ್ಲಿ ಕಾಯಿಗಳು ಬಿಡ್ತವೆ ಅಂತ ಅನ್ಕೋತೀನಿ. ಎಲ್ಲವೂ ಕೂಡ, ಎಲ್ಲ ಗಿಡಗಳು ಕೂಡ ಅಷ್ಟೇ ಚೆನ್ನಾಗಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇಲ್ಲದೆ ಟೆರೆಸ್ ಗಾರ್ಡನ್ನಲ್ಲಿ ನಾವು ಬೆಳಿಬಹುದು. ಟೆರೆಸ್ ಗಾರ್ಡನ್ ಮಾಡೋಂಥವ್ರಿಗೆ ಕೆಲವು ಇನ್ನೂ ಕೆಲವೊಂದಷ್ಟು ನಾನೇನೇನೇನೆಲ್ಲ ಅಳವಡಿಸ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟು ನೆಕ್ಸ್ಟು ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ಕೆಂಜಿಗೆ ಗೂಡು ಕಟ್ಕೊಂಡಿದೆ ಇದರಲ್ಲಿ. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡಿ, ಇದು ಸಣ್ಣ ರೆಡ್ ಸೀಬೆ, ಇದು ಸಣ್ಣದಾಗಿ ಬರುತ್ತೆ ನೋಡಿ, ತುಂಬ ಸಣ್ಣಕ್ಕೆ ಆ ಒಂದು ಸೀಬೆ. ನೋಡಿ ದ್ರಾಕ್ಷಿ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂತ.
ಯಾರಿಗಾದ್ರೂ ನಮ್ಮ ಟೆರೆಸ್ ಗಾರ್ಡನ್ ಟೂರ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಖಂಡಿತ ನಾನು ಯಾವ್ಯಾವ ಥರದ ಹಣ್ಣಿನ ಗಿಡಗಳನ್ನ ಹಾಕಿದ್ದೀನಿ ಅನ್ನೋದಂಥದನ್ನು ನಾನು ನೆಕ್ಸ್ಟು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ, ನೀವು ಕಮೆಂಟ್ ಮಾಡಿದ್ರೆ. ಸ್ನೇಹಿತರೆ, ಆ್ಯಪಲ್ ಬೆರಿ ತುಂಬ ಚೆನ್ನಾಗಿ ಬಿಡುತ್ತೆ ಹಣ್ಣುಗಳು. ಟೆರೆಸ್ ಗಾರ್ಡನ್ ಮಾಡಬೇಕಾದವ್ರಿಗೆ ಕೆಲವೊಂದಷ್ಟು ನನ್ನ ಕಡೆಯಿಂದ ಇನ್ನೂ ಏನೇನೆಲ್ಲ ಮಾಡ್ಬೋದು ಅಂತ ನನಗೆ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ಖಂಡಿತ ನಾನು ವಿಡಿಯೋದಲ್ಲಿ ಮಾಡಿ ಶೇರ್ ಮಾಡ್ತೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.